ಎಂಟು ದಿನ ಆ ಲಾಡ್ಜ್ನಲ್ಲಿ ಲವರ್ಸ್ಗಳಿಬ್ಬರ ಪ್ರೇಮ ಕಥೆ ನಡೆದಿದೆ. ಒಂಬತ್ತನೇ ದಿನ ನಿಗೂಢವಾಗಿ ಆ ಲಾಡ್ಜ್ ಅಲ್ಲಿ ಶವ ಪತ್ತೆ ಆಗುತ್ತೆ. ಇಲ್ಲಿ ಯುವಕ ಹೆಣ ಆಗಿದ್ದ, ಯುವತಿ ಊರ್ ಬಿಟ್ಟಿದ್ಲು. ಹಾಗಾದ್ರೆ ಆ ಸಾವಿನ ಹಿಂದಿನ ರಹಸ್ಯ ಇನ್ನೂ ಕೂಡ ನಿಗೂಢ ನಿಗೂಢ. ಅಯ್ಯೋ, ಏನಿದು ಸ್ಟೋರಿ, ಎಲ್ಲಾಗಿದ್ದು ಅನ್ಕೊಂಡ್ರ? ಬೆಂಗಳೂರಿನ ಮಡಿವಾಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದದ್ದು. ಪುತ್ತೂರಿನ ಇಪ್ಪತ್ತು ವರ್ಷದ ತಕ್ಷಿತ್ ನಿಗೂಢವಾಗಿ ಸಾವನ್ನಪ್ಪಿರ್ತಕ್ಕಂಥವನು. ತಕ್ಷಿತ್ ಮಡಿವಾಳದ ಗ್ರ್ಯಾಂಡ್ ಚಾಯ್ಸ್ ಲಾಡ್ಜ್ ಅಲ್ಲಿ ಅಕ್ಟೋಬರ್ ಒಂಬತ್ತರಂದು ರೂಮ್ ಮಾಡ್ತಾನೆ. ಒಬ್ನೇ ಅಲ್ಲ, ಮಡಿಕೇರಿಯ ವಿರಾಜಪೇಟೆಯ ಹೆಣ್ಮಗಳೊಬ್ಬಳ ಜೊತೆ ರೂಮ್ ಮಾಡಿದ್ದ. ತಕ್ಷಿತ್ ಹಾಗೂ ಆತನ ಲವರ್ ಪಣಂಬೂರಿನಲ್ಲಿ ಈ ಹಿಂದೆ ಬಿ ಬಿ ಎ ಓದ್ಕೊಂಡಿದ್ರು. ಬ್ಯಾಕ್ಲಾಗ್ಸ್ ಇದ್ದಿದ್ರಿಂದ ಇಬ್ರು ಕೂಡ ಕಾಲೇಜಿನಿಂದ ಡ್ರಾಪ್ ಔಟ್ ಆಗಿದ್ರು. ಲವ್ ಮೈಗೇರಿದ್ರಿಂದಲೋ ತಕ್ಷಿತ್ ಮನೆಯವರಿಗೆ ಸುಳ್ಳನ್ನ ಹೇಳಿ ಬೆಂಗಳೂರಿಗೆ ಬಂದಿದ್ದ. ಮೈಸೂರಲ್ಲಿ ಓದಕ್ಕೆ ಹೋಗ್ತೀನಿ ಅಂತ ಹೇಳಿ ಬೆಂಗಳೂರಿಗೆ ಜಂಪ್ ಆಗಿದ್ದ. ಹಾಗಾದ್ರೆ ತಕ್ಷಿತ್ ನಿಗೂಢವಾಗಿ ಸಾವನ್ನಪ್ಪೋದಕ್ಕೆ ಕಾರಣ ಆದ್ರೂ ಏನು, ಅದನ್ನ ಹೇಳ್ತೀವಿ. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಆತ ತಕ್ಷಿತ್. ಪಣಂಬೂರಿನಲ್ಲಿ ಈತ ಬಿ ಬಿ ಎ ಮಾಡ್ತಾ ಇರ್ತಾನೆ. ಅದೇ ಪಣಂಬೂರಿನಲ್ಲಿ ಆ ಹುಡುಗಿ ಕೂಡ, ಕೊಡಗಿನ ವಿರಾಜಪೇಟೆಯ ಒಬ್ಳು ಹುಡುಗಿ ಕೂಡ ಬಿ ಬಿ ಎ ಮಾಡ್ತಿರ್ತಾರೆ. ಈತ ತಕ್ಷಿತ್ ಡ್ರಾಪ್ ಔಟ್ ಆಗ್ತಾನೆ. B B A B B A ಓದ್ತಾ ಇದ್ದಂಥ ಸ್ಟೂಡೆಂಟ್ ಡ್ರಾಪ್ ಔಟ್ ಆಗ್ತಾನೆ. ತಕ್ಷಣ ಆ ಹುಡುಗಿ ಕೂಡ ಡ್ರಾಪ್ ಔಟ್ ಆಗಿ ಆಕೆ ವಾಪಸ್ ಆಗ್ತಾಳೆ. ಅದೇ ರೀತಿ ಇವನು ಕೂಡ ಪಣಂಬೂರಿನಲ್ಲೇ ಇರ್ತಾನೆ. ನಂತರ ಪುತ್ತೂರಿಗೆ ಹೋಗ್ತಾನೆ. ನಂತರ ಸುಮಾರು ಐದು ತಿಂಗಳ ಕಾಲ ಇವರಿಬ್ಬರ ಮಧ್ಯೆ ಗ್ಯಾಪ್ ಆಗುತ್ತೆ. ಅಲ್ಲಿ ಒಂದು ಲವ್ ಆಗಿರುತ್ತೆ ಪಣಂಬೂರಲ್ಲಿ ಇವರು ಓದುವಂತ ಸಂದರ್ಭದಲ್ಲಿ. ನಂತರ ಐದು ತಿಂಗಳು ಗ್ಯಾಪ್ ಆಗುತ್ತೆ. ನಂತರ ಇವರಿಬ್ರು ಸೇರ್ಬೇಕು ಅಂತ ಅನ್ಕೊಂಡಿರ್ತಾರೆ. ಆದ್ರೆ ಸೇರಿದ್ದೆಲ್ಲಿ? ಮೈಸೂರಲ್ಲ, ಪಣಂಬೂರಲ್ಲ, ಪುತ್ತೂರಲ್ಲ, ಮಡಿವಾಳ ಗ್ರ್ಯಾಂಡ್ ಚಾಯ್ಸ್ ಅನ್ನುವಂಥ ರೂಮಲ್ಲಿ ಭೇಟಿ ಆಗ್ತಾರೆ.